ವಿಕ್ರಾಂತ್ ರೋಣ ಚಿತ್ರದಲ್ಲಿ ವಿಲನ್ ಆಗಿ ಅಬ್ಬರಿಸಿದಂತಹ ವಜ್ರಧೀರ್ ಜೈನ್ ಅವರು ಇದೀಗ ಮತ್ತೊಂದು ಸಿನಿಮಾದಲ್ಲಿ ಬರ್ತಿದ್ದಾರೆ. ಯಾವ ಪಾತ್ರ, ಯಾವ ಸಿನಿಮಾ ಅನ್ನೋದಾದ್ರೆ ರಿಪ್ಪನ್ ಸ್ವಾಮಿ ಅನ್ನುವಂಥದ್ದು. ಈಗಾಗಲೇ ವಿಜಯ್ ರಾಘವೇಂದ್ರ ಅವರು ಅಭಿನಯಿಸಿರುವಂತಹ ಈ ರಿಪ್ಪನ್ ಸ್ವಾಮಿಯಲ್ಲಿ ವಜ್ರಧೀರ್ ಅವರು ಕೂಡ ಅಭಿನಯಿಸಿರುವಂಥದ್ದು. ಯಾವ ಶೇಡ್ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಇದರಲ್ಲೂ ಸಹ ಏನಾದರೂ ವಿಲನ್ ಆಗಿದ್ದಾರಾ ಅನ್ನುವಂಥದ್ದು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸೊ
ನಮಸ್ತೆ. ಮೊದಲಿಗೆ ನಮ್ಮ ಸಮಸ್ತ ವೀಕ್ಷಕರಿಗೆ, ನಿಮ್ಮ ಚಾನಲ್ ನೋಡೋ ಎಲ್ಲ ವೀಕ್ಷಕರಿಗೆ ಹಾಗೆ ನಮ್ಮ ಕನ್ನಡ ಜನತೆಗೆ ನನ್ನ ಪರವಾಗಿ ನಮಸ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ರಿಪ್ಪನ್ ತಂಡದ ಪರವಾಗಿ.
yes, thank you sir. ನಿಮಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you.
ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಮೊದಲೇದಾಗಿ ವರಮಹಾಲಕ್ಷ್ಮಿ ಹಬ್ಬ ಅಂದಿದ ತಕ್ಷಣ ಏನೇನು ನೆನಪಾಗುತ್ತೆ ನಿಮಗೆ?
ವರಮಹಾಲಕ್ಷ್ಮಿ ಹಬ್ಬ ಈ ಈಗ ಒಂದು ಈ ಶ್ರಾವಣ ಮಾಸದ ಒಂದು ಹೊಸ ಮೊದಲನೇ ಹಬ್ಬ. ಸೊ ನಮ್ಮಲ್ಲೆಲ್ಲರೂ ಅದನ್ನು ತುಂಬ, ಈಗ ನಮ್ಮ ತಾಯಿ ಆಗಿರ್ಬೋದು, ನಮ್ಮ ನನ್ನ ವೈಫ್ ಆಗಿರ್ಬೋದು, ಇವರೆಲ್ಲ ಅದನ್ನ ಜಾಸ್ತಿ ಸಂಭ್ರಮಿಸ್ತಾರೆ. ನಾವೇನಿದ್ರು ಕೊಡಮ್ಮ ತಾಯಿ ಅಂತ ಕೇಳ್ಕೊಳ್ಳೋರು. ಹಾಗೆ ಈಗ ಕೇಳ್ಕೊತಿದ್ದೀವಿ, ಅಮ್ಮ ತಾಯಿ ಬರ್ತಾ ಇದ್ದೀವಿ ಇಪ್ಪತ್ತೊಂಬತ್ತಕ್ಕೆ, ಆಶೀರ್ವಾದ ಮಾಡಮ್ಮ ಅಂತ.
ರಿಪ್ಪನ್ ಸ್ವಾಮಿ ಅನ್ನುವಂಥ ಟೈಟಲ್ಲೇ ವಿಭಿನ್ನವಾಗಿರುವಂಥದ್ದು ಸರ್.
ಹೌದು ಹೌದು
ಇನ್ನು ರಿಲೀಸ್ ಡೇಟ್ ಕೂಡ ಈಗಾಗಲೇ ಅನೌನ್ಸ್ ಮಾಡಿರುವಂಥದ್ದು.
ಹೌದು.
ಸಿನಿಮಾಟೋಗ್ರಫಿ ಇರಬಹುದು, ಜೊತೆಗೆ ಆ ಒಂದು ಪಾತ್ರ ಇರ್ಬೋದು ನಿಮ್ಮದು. ನಿಮ್ಮ ಪಾತ್ರ ಇದರಲ್ಲಿ ಯಾವ ರೀತಿ ನಿರೀಕ್ಷೆ ಮಾಡಬಹುದು?
ಇದರಲ್ಲಿ ನಾನು ವಿಜಯ್ ಸರ್ ಒಟ್ಟಿಗೆ ನಾನೊಂದು ಚೈಲ್ಡ್ಹುಡ್ಡಿಂದ ಅವರಿಗೆ ಫ್ರೆಂಡ್ ಆಗಿ ಸ್ನೇಹಿತನಾಗಿರ್ತೀನಿ. ಅವ್ರ ಮನೆಯಲ್ಲೇ ನಾನು ಬೆಳಿತೀನಿ. ಅಲ್ಲಿಂದ ನನ್ನ ಎಲ್ಲ ಪೋಷಣೆ ಪಾಲನೆ ಅವ್ರ ಮನೆಯವರು ಮಾಡ್ತಾರೆ. ಆ ಥರ ಹೋಗುತ್ತೆ ನಿಮ್ಮ ಕ್ಲೈಮ್ಯಾಕ್ಸ್ ತನಕ. ಅದು ಕೊನೆಗೆ ಏನಾಗತ್ತೆ ಆ ಪಾತ್ರ ಅನ್ನೋ ರಿಪ್ಪನ್ ಸ್ವಾಮಿಯಲ್ಲಿ. ಯಾಕಂದರೆ ಇದೊಂದು ಐದಾರು ಪಾತ್ರಗಳೊಟ್ಟಿಗೆ ಕಟ್ಟಿರುವಂಥ ಸಿನಿಮಾ ಇದು. ಸೊ ಅದು ಹೇಗೆ ಮುಂದಕ್ಕೆ ಹೋಗುತ್ತೆ ಅನ್ನೋದು ಕುತೂಹಲ ಇರುತ್ತೆ ಜನಗಳಿಗೆ, ಕುತೂಹಲ ಬರುವಂಥ ಪಾತ್ರ.
ಅಂದ್ರೆ ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ ಅಥವಾ ಬೇರೆ ಯಾವ ಯಾವ ಓಕೆ.
ನಾನು ಪೊಲೀಸು ಸಿನಿಮಾ, ನಾನು ಪೊಲೀಸ್ ಪ್ರೊಫೆಷ್ನಲಿ ಆ ಸಿನಿಮಾದಲ್ಲಿ ನಾನು ಪೊಲೀಸು. ಬಟ್ ನನ್ನ ಪಾತ್ರ ಅಲ್ಲಿ ಬರೋ ಟೈಮಲ್ಲಿ ನಾನು ಪೊಲೀಸ್ ಆಗಿರಲ್ಲ, ಸ್ನೇಹಿತನಾಗಿರ್ತೀನಿ. ಸೊ ಇದೇ ಟ್ವಿಸ್ಟ್ ಏನು ಅನ್ನೋದು ಸಿನಿಮಾದಲ್ಲಿ ಗೊತ್ತಾಗತ್ತೆ ನಿಮಗೆ.
ಈಗ ಸರ್ ಒಂದು ಒಂದೇ ಸಿನಿಮಾದಲ್ಲಿ ವಿಲ್ಲನ್ ಅನ್ನೋವಂಥದ್ದು ಫಿಕ್ಸ್ ಆದಮೇಲೆ ನೆಕ್ಸ್ಟ್ ಅವರು ಆಯ್ಕೆ ಮಾಡುವಂತಹ ಇರಬಹುದು, ಅವರಿಗೆ ಆಫರ್ ಬರುವಂತಹ ಸಿನಿಮಾಗಳೆಲ್ಲ ವಿಲನ್ ಇಶ್ ಆಗೇ ಇರುತ್ತೆ.
ಹ್ಞೂ ಹೌದು.
ಸೊ ನೀವು ಯಾವ ರೀತಿ ಪಾತ್ರಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ವಿಲನ್ ಆಗಿ ಕಂಟಿನ್ಯೂ ಮಾಡುವಂಥದ್ದ ಅಥವಾ ಬೇರೆ ಯಾವ ರೀತಿ ಪಾತ್ರಗಳ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಹಾಗೆ ಅದೇ ನೋಡಿ, ಈಗ ಬ್ಲಿಂಕ್ ಸಿನಿಮಾದಲ್ಲಿ ನಾನು ಅರಿವು ಅಂತ ಒಂದು ಪಾತ್ರ ಮಾಡಿದ್ದೆ. ಅದು ವಿಲನ್ ಅಲ್ಲ, ಅರಿವು ಅನ್ನೋ ಪಾತ್ರ ಅದು ತುಂಬ ಚೆನ್ನಾಗಿ ಎಲ್ಲರಿಗೆ ಇಷ್ಟ ಆಯಿತು. ಸೊ ಬ ಎಲ್ಲ ಥರದ ಪಾತ್ರಗಳನ್ನ ಮಾಡಬೇಕು ಅಂತ ಇದ್ದೀನಿ. ಈಗ ಮುಂದೆ ಬೇರೆ ಸಿನಿಮಾಗಳಲ್ಲಿ ಬೇರೆ ಬೇರೆ ಥರದ ಪಾತ್ರಗಳು ದೇವ್ರ ದಯದಿಂದ ಡೈರೆಕ್ಟರ್ಗಳು ಮತ್ತೆಲ್ಲರ ಆಶೀರ್ವಾದದಿಂದ ಸಿಗ್ತಾ ಇದೆ. ಸೊ ನನ್ನ ಪುಣ್ಯ ಅನಿಸುತ್ತೆ. ಸೊ ನಾನು ಡಿಫ್ರೆಂಟಾಗಿ ಎಲ್ಲ ಥರದ ಪಾತ್ರಗಳನ್ನ ಮಾಡ್ತಾ ಇದ್ದೀನಿ. ವಿಲನ್ನು ಅಥವಾ ಆ ಜಾನರ್ ಯಾವುದು ಗೊತ್ತಿಲ್ಲ ನನಗೆ, ನೋಡೋಣ. ಬಟ್ ಅಬ್ಬರ್ಸೋದಕ್ಕೆ ಇಷ್ಟ ಇದೆ. ಅದೆಲ್ಲ ಎಲ್ಲ ಥರ ಪಾತ್ರಗಳನ್ನ ಮಾಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಆಸೆ ಇದೆ.
ಈಗ ಒಂದೇ ಸೀಮಿತ ಆದರೆ, ಒಂದೇ ಪಾತ್ರ ಸೀಮಿತ ಆದರೆ, ವಿಲನ್ ಅನ್ನುವಂಥದ್ದಾದರೆ ಯಾರು ನಿಮಗೆ ಲೈಕ್ ಅಡ್ಮೈರ್ ಮಾಡೋದಾದರೆ ಯಾರು ಇಷ್ಟ ನಿಮಗೆ ವಿಲನ್ ಶೇಡಲ್ಲಿ?
ಹಾಂ, ಇದು ಅದು ಆ್ಯಕ್ಚುಲಿ ಸಣ್ಣಲ್ಲಿರುವಾಗ ನಾನು ನಮ್ಮಣ್ಣ ಫೈಟ್ ಮಾಡ್ಕೊಂಡಿರುವ ಮಾಡ್ತಾ ಇದ್ವಿ. ಆವಾಗ ಯಾವಾಗಲೂ ಅವನು ಅನಂತ್ನಾಗು ಅಥವಾ ಬೇರೆ ಬೇರೆ ಪಾತ್ರಗಳನ್ನ ಹೇಳೋರು. ನನಗೆ ಯಾವಾಗಲೂ ವಜ್ರಮುನಿ, ಸುಧೀರ್ ಅಂದರೆ ನಾನು ಆ ಟೈಮಲ್ಲಿ ನೋಡ್ತಾ ಇದ್ದ ಸಿನಿಮಾಗಳು ಅವರು ವಿಲನ್ಗಳಾಗಿದ್ದು. ನಾನೆಲ್ಲ ಪ್ರಭಾಕರ್, ಟೈಗರ್ ಪ್ರಭಾಕರ್, ನಾವಿಬ್ಬರು ಗಲಾಟೆ ಮಾಡೋದು, ನಾನು ಟೈಗರ್ ಪ್ರಭಾಕರ್ ಇಲ್ಲ ಹೀಗೆ. ಅವನು ಯಾವತ್ತೂ ಹೀರೋಗಳದ್ದೇ ಮಾಡ್ತಾ ಇದ್ದ, ಅದು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ ಆ ಟೈಮಲ್ಲಿ. ಬಟ್ ಈಗ ನೋಡ್ತಾ ಇದ್ರೆ ಈಗಿನ ಇದರಲ್ಲಿ ನನಗೆ ರವಿಶಂಕರ್ ಅವರಾಗಲಿ, ನಮ್ಮ ಅಚ್ಯುತ್ ಸರ್ ಆಗಲಿ, ಯಾಕಂದರೆ ಅಚ್ಯುತಣ್ಣ ಮತ್ತು ಗೋಪಿ ಅಣ್ಣ ಇವರೆಲ್ಲ ನಾವು ನೀನಾಸಮ್ಮಲ್ಲಿ ನಾನು ಓದಿರೋದ್ರಿಂದ ನಮ್ಮ ಸೀನಿಯರ್ಸ್ ಅವರೆಲ್ಲ, ಸೂಪರ್ ಸೀನಿಯರ್ಸು. ಸೊ ಆ ಥರ ಅವ್ರು ಮಾಡ್ತಾಯಿರೋ ರಂಗಾಯಣ ರಘು ಸರು ಹೆಸರುಗಳು ಇಟ್ ಎತ್ತಿದ್ರೆ ನಮಗೆ ಈಗ ಸುಮಾರು ಜನ ಇದ್ದಾರೆ. ಸೊ ಅವರಿಂದೆಲ್ಲ ಇನ್ಸ್ಪೈರ್ ಆಗಿದ್ದೀನಿ. ಸೊ ಆ ಥರ ವಿಲನ್ನು ಆಗಿರಬೇಕು, ಬಟ್ ಅಲ್ಲಿ ಅವನಿಗೆ ಒಂದು ನಟನೆಗೆ ಆ ಅವಕಾಶನೂ ಇರಬೇಕು ಅಲ್ವಾ? ವಿಲನ್ ಅಂದರೆ ಅಂತ ಮಚ್ಚೆತ್ತೋದು ಒಂದೇ ಅಲ್ಲ. ಸೊ ಪುಣ್ಯಕ್ಕೆ ನನಗೆ ಆ ಬರೀ ಆ ಥರ ಅಲ್ಲ, ಬೇರೆ ಬೇರೆ ಸಿಗ್ತಾಯಿದೆ. ಈಗ ಮುಂದೊಬ್ಬರು ಲ್ಯಾಂಡ್ ಲಾರ್ಡಲ್ಲೂ ನಾನು ಮಾಡ್ತಾ ಇದ್ದೀನಿ. ಸೊ ನೋಡೋಣ.
ಈ ಸಿನಿಮಾದಲ್ಲಿ ಯಾವ್ದನ್ನ ನಿಮ್ದು ಒಂದು ಡೈಲಾಗ್ ಇದೆಯಾ ಸರ್, ಕ್ಯಾಚಿ ಡೈಲಾಗ್?
ಈ ಸಿನಿಮಾದಲ್ಲಿ ನಾವು ಅದು ಆಮೇಲೆ ಹೇಳಿದ್ರೇ ಒಳ್ಳೆಯದು. ವಿಕ್ರಾಂತ್ ರೋಣದಲ್ಲಿ ಒಂದಿದೆ ಅಲ್ವಾ, ಅದು ನಿಮಗೆಲ್ಲರಿಗೂ ಗೊತ್ತಿರೋದೆ. ಅದೇ ಅವನ ತಮ್ಮನ್ನ ನಾನು ಕರೆಯೋದು, ಬಾರೋ ಬಾರೋ ರಾಘವ ಅಂತ ಲಾಸ್ಟಿಗೆ ಕರಿತೀನಲ್ಲ, ಅದು ತುಂಬ ಇದಾಗಿದೆ ಹಾಗೆ.
ಇನ್ನು ರಿಪ್ಪನ್ ಸ್ವಾಮಿ ಹೊರತುಪಡಿಸಿ ನೀವು ಲ್ಯಾಂಡ್ ಲಾರ್ಡ್ ಅಂತ ಈಗಲೇ ಹೇಳಿದ್ರಿ, ಲ್ಯಾಂಡ್ ಲಾರ್ಡ್ ಇರ್ಬೋದು, ಬಿಲ್ಲರಂಗ ಭಾಷೆ ಇರ್ಬೋದು, ಈ ಎರಡು ಸಿನಿಮಾಗಳ ಜೊತೆಗೆ ಒಂದಷ್ಟು ಸಿನಿಮಾಗಳು ಲೈನ್ ಅಪ್ ಆಗಿರುವಂಥದ್ದು ಎಷ್ಟು ತೃಪ್ತಿ ಅನ್ಸುತ್ತೆ ಕನ್ನಡ ಚಿತ್ರರಂಗ ನಿಮಗೆ?
ಅದೇ ನಾನು ಹೇಳ್ತಾ ಇದ್ದೇನಲ್ಲ, ಈಗ ಇನ್ನು ಇನ್ನೂ ಒಂದು ಆರು ಆರು ಸಿನಿಮಾ ಇದೆ ಈಗ. ನನ್ನ ಪುಣ್ಯ, ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯನೋ ಗೊತ್ತಿಲ್ಲ. ಆಮೇಲೆ ನಾನು ನೀನಾಸಮ್ ಮತ್ತು ಥಿಯೇಟ್ರೆಲ್ಲ ಮುಗಿಸ್ಕೊಂಡು ಬರ್ತಾ ಈಗ ಈ ಥರ ನನಗೆ ಕಿಶೋರ್ ಸರ್ದು ಮಾಲ್ಗುಡಿ ಡೇಸಲ್ಲೂ ಮಾಡಿದ್ದೆ ನಾನು. ಸೊ ರಿಪ್ಪನ್ ಸ್ವಾಮಿಲೂ ಸಿಕ್ತು, ಅನೂಪ್ ಭಂಡಾರಿ ಅವ್ರ ರಾಜರಥ, ವಿಕ್ರಾಂತ್ ರೋಣ, ಅದಾದಮೇಲೆ ಶ್ರೀನಿಧಿ ಬ್ಲಿ ಬ್ಲಿಂಕು. ಸೊ ಹಿಂಗೆ ಒಳ್ಳೊಳ್ಳೆ ಡೈರೆಕ್ಟ್ರುಗಳು ನನ್ನ ಒಂದು ಪಾತ್ರನ ಇವನ ಹತ್ರ ಮಾಡ್ಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದಾರೆ. ಈಗ ಇದು ಒಂದೊಂದೇ ರಿಲೀಸ್ ಆಗ್ತಿದ್ದಂಗೆ ಇನ್ನೂ ಸುಮಾರು ಜನ ಆಯ್ತಪ್ಪ ಇವನ್ನ ಇದು ಮಾಡ್ಸೋಣ ಅಂತ ಕರೀತಾರೆ ಅನ್ನೋ ಭರವಸೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ನನಗೆ ತುಂಬ ತೃಪ್ತಿ ಇದೆ.
ಎಲ್ಲ super stars, Kannada super stars ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀರಾ, ನೀವು ಒಂದಿನ ಸೂಪರ್ ಸ್ಟಾರ್ ಆಗುವಂಥ ಲಕ್ಷಣಗಳು ಕಾಣ್ತಾ ಇರುವಂಥದ್ದು. ಬಿಲ್ಲರಂಗ ಭಾಷೆ ಸರ್ ಹೇಗೆ? ಯಾಕಂದ್ರೆ ತುಂಬಾ ಸ್ಟ್ರಿಕ್ಟಾಗಿ ಇರುವಂಥದ್ದು ಸೆಟ್ಟಲ್ಲೇ, ಕಟ್ಟುನಿಟ್ಟಿನಿಂದ ಹೀಗೆ I D ಇದ್ರೇ ಒಳಗೆ ಬಿಡುವಂಥದ್ದು, ಇಷ್ಟೆಲ್ಲ ಲೈಕ್ ತುಂಬ ಸೀಕ್ರೆಟಾಗಿ ನಡೀತಿರುವಂತಹ ಒಂದು ಶೂಟಿಂಗ್ ಅದು. ಏನು ಕೂಡ ಗುಟ್ಟು ಬಿಟ್ಕೊಡ್ತಾ ಇಲ್ಲ, ಜೊತೆಗೆ ಪೋಸ್ಟ್ ಇರ್ಬೋದು, ಯಾವುದೋ ಒಂದು ಪೋಸ್ಟ್ ಇರ್ಬೋದು, ಏನೂ ಬಿಡ್ತಾ ಇಲ್ಲ. ನಿಮ್ಮ ಪಾತ್ರದಲ್ಲಿ ಯಾವ ಥರ ನಾವು ನೋಡ್ಬೋದು ಮತ್ತೆ ವಿಲನ ಬೇರೆ ರೀತಿನ?
ಅದೇ ಬಿಲ್ಲರಂಗ ಭಾಷಾ ನೀವೇ ಹೇಳಿದ್ರಲ್ಲ, ಗುಟ್ಟು ಮುಗೀತು ಅಷ್ಟೇ.
ಓಕೆ, ಸುದೀಪ್ ಸರ್ ಜೊತೆಗೆ ಏನಾದರೂ ಸ್ಕ್ರೀನ್ ಶೇರ್ ಅದ್ರಲ್ಲಿ ಎಷ್ಟು ನಿಮಿಷ ಬರ್ತೀರಾ ಅದನ್ನಾದ್ರೂ ಹೇಳ್ಬೋದಲ್ಲ?
ಅಲ್ಲ, ಮಾಡಿದ್ದೀವಲ್ಲ. ಈಗ ನನ್ನ ಪುಣ್ಯ ಏನಂದರೆ ನಾನು ಸುದೀಪ್ ಸರ್ ಒಟ್ಟಿಗೆ ವಿಕ್ರಾಂತ್ ರೋಣ ಮಾಡಿದ್ದೀನಿ. ಆಮೇಲೆ ಈಗ ದರ್ಶನ್ ಸರ್ ಒಟ್ಟಿಗೆ ಕಾಟೇರದಲ್ಲಿ ಒಂದು ರೋಲ್ ಮಾಡಿದ್ದೀನಿ. ವಿಜಯ್ ಸರ್ ಒಟ್ಟಿಗೆ ಎರಡನೇ ಸಿನಿಮಾ ನಂದು. ಆಮೇಲೆ ಗಣೇಶ್ ಸರ್ ಒಟ್ಟಿಗೆ ಒಂದು ತುಳುವಲ್ಲಿ ಒಂದು ಸಿನಿಮಾ ಮಾಡ್ತಾ ಮಾಡಿದ್ದೀನಿ, ದುನಿಯಾ ವಿಜಯ್ ಸರು.
ಹಾಗೆ ಮಾಡ್ತಾ ಇದ್ದೀನಿ, ಎಲ್ಲರೊಟ್ಟಿಗೂ ಮಾಡಿದ್ದೀನಿ. ಹಾಗಾಗಿ ಈಗ ಇನ್ನು ಅದ್ರದ್ದು ಆಮೇಲೆ ನೋಡ್ಕೊಳ್ಳೋಣ ಅಲ್ವಾ? ಗುಟ್ಟು ಗುಟ್ಟೆ,
ಈಗ ಲ್ಯಾಂಡ್ ಲಾರ್ಡ್ ಅಲ್ಲಿ ಲ್ಯಾಂಡ್ ಯಾರಲ್ಲ.
ಅದು ಗುಟ್ಟೆ, ಅದು ಗುಟ್ಟೆ, ಈಗ ಎಲ್ಲ ಗುಟ್ಟೆ. ಯಾಕಂದರೆ ನಮಗೆ ಅವ್ರದ್ದೆಲ್ಲ ಸ್ಟ್ರಿಕ್ಟಾಗಿ ಇದೆ ವಿಷಯಗಳು. ಸೊ ಹಾಗಾಗಿ ಅವೆಲ್ಲ ಗುಟ್ಟು. ನಾನು ಆ್ಯಕ್ಟ್ ಮಾಡಿದ್ದೇನೆ.
ಓಕೆ, ಬಟ್ ನಿಮ್ಮ ಪಾತ್ರಗೆ ಒಂದು ಮೈಲೇಜ್ ಸಿಗುವಂತಹ ಪಾತ್ರಗಳು ಇದೆಯಾ? ಆಯ್ಕೆ ಮಾಡಿದ್ದೀರಾ? ಅದರಲ್ಲಿ ಎಷ್ಟು ಕಾನ್ಫಿಡೆನ್ಸ್ ಇದೆ ನಿಮಗೆ?
ಈಗ ನನಗೆ ರಿಪ್ಪನ್ ಸ್ವಾಮಿ ಮೇಲೆ ಕಾನ್ಫಿಡೆನ್ಸ್ ಇದೆ. ನಾವೀಗ ರಿಪ್ಪನ್ ಸ್ವಾಮಿ ಅಂತ ಮಾತಾಡುವಾಗ ಸೊ ಅದು ಜನಗಳಿಗೂ ಗೊತ್ತಾಗುತ್ತೆ. ಸೊ ಆಮೇಲೆ ಅನ್ಕೋತಾರೆ, ಯಾಕಂದ್ರೆ ನಾನು ಮಾಡಿರೋ ಪಾತ್ರಗಳು ಹಾಗೆ ಇದೆ. ಈಗ ಎರಡು ಮೂರು ಸಿನಿಮಾದಲ್ಲಿ ಜನ ನೋಡಿದಾರಲ್ಲ, ಸೊ ಮುಂದಕ್ಕೂ ನನ್ನ ಪಾತ್ರಗಳು ಹಾಗೆ ಇರುತ್ತೆ, ಇವನ್ನೆಲ್ಲ ಆ ಥರ ಚೂಸ್ ಮಾಡ್ತಾನೆ ಅನ್ನೋದು ಗ್ಯಾರಂಟಿ ಗೊತ್ತಾಗುತ್ತೆ. ಸೊ ರಿಪ್ಪನ್ ಸ್ವಾಮಿಲಿ ನನಗೆ ಒಂದು ಒಳ್ಳೆ ಆತ್ಮತೃಪ್ತಿ ಸಿಕ್ಕಿದೆ. ಯಾಕಂದರೆ ತುಂಬ ನಟರಿದ್ದಾರೆ, ಒಂದು ಆರೇಳು ಜನ ಕಟ್ಟಿರುವಂಥ ಸಿನಿಮಾ ಇದು. ಹಳೆ ಆರೇಳು ಪಾತ್ರಗಳನ್ನ ಇಟ್ಕೊಂಡು ಅವರು ಕಟ್ಟಿರೋ ಕಟ್ಟಿರೋದು ವಿತ್ ಆ ಮಲೆನಾಡಿನ ಒಂದು ಸೊಬಗು ಈ ಬ್ಲೆಂಡ್ ಆಗಿದೆ ಈ ಸಿನಿಮಾದಲ್ಲಿ. ಸೊ ಹಾಗಾಗಿ ನಮ್ಮ ಪ್ರಕಾಶ್ ತುಮಿನಾಡ್ ಅವರು ಇದ್ದಾರೆ, ಮತ್ತು ಕವತರ್ ಸರ್ ಇದ್ದಾರೆ, ಆಮೇಲೆ ನಮ್ಮ ಯಮುನಾ ಮೇಡಮ್ ಇದ್ದಾರೆ, ಮತ್ತು ಸಂತೋಷ್ ಅಂತ, ರಂಜನ್ ಶೆಟ್ರು, ಮೋಹನ್ ಶೇಣಿ, ಆಮೇಲೆ ಹೀರೋಯಿನ್ ಅಶ್ವಿನಿ ಅವರು. ಸೊ ಈ ಎಲ್ಲ ಪಾತ್ರಗಳಿಗೆ ಪ್ರಾಮುಖ್ಯತೆ ಇದೆ. ನಾವೆಲ್ಲ ಆಟ ಆಡಿದ್ದೀವಿ, ಒಂದೊಂದು ಪಾತ್ರನೂ ಅಂದ ಕೊಡು ತಗೊಳ್ಳು ಕೊಡು ತಗೊಳ್ಳು ಆ ಥರ ಆಗಿದೆ. ವಿತ್ ವಿಜಿ ಸರ್ ಅದನ್ನು ಹಿಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇದ್ರ ಮೇಲೆ ನನಗೆ ತುಂಬ ಒಂದು ಭರವಸೆ ಇದೆ. ಕಿಶೋರ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ರಂಗನಾಥ್ ಸರ್ ಅವರು ಡಿ ಒ ಪಿ ಕೆಲಸ ಮಾಡಿದ್ದಾರೆ. ನಿಮಗೆಲ್ಲ ಟೀಸರಲ್ಲಿ ಒಂದು ಒಳ್ಳೆ ಝಲಕ್ ಅನಿಸಿದಲ್ವಾ? ಇನ್ನು ಟ್ರೈಲರಲ್ಲಿ ನೋಡಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಭರವಸೆ ಏನಿದೆಲ್ಲ ಅದು ಐದು ಹತ್ತು ಪಟ್ಟರಷ್ಟು ಜಾಸ್ತಿ ಜಾಸ್ತಿನೇ ಆಗತ್ತೆ. ಹಾಗೆ
ನೀವು ಆಯ್ಕೆ ಮಾಡುವಂತಹ ಪ್ರತಿ ಸಿನಿಮಾ ಇರ್ಬೋದು, ಪಾತ್ರ ಇರ್ಬೋದು, ಅದಕ್ಕೆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಜೊತೆಗೆ ಬಾಡಿ ಮೌಲ್ಡ್ ಮಾಡುವಂಥದ್ದು ವರ್ಕೌಟ್. ಈ ಸಿನಿಮಾಗೆ ರಿಪ್ಪನ್ ಸ್ವಾಮಿಗೆ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ರಿ? ಏನಾದರೂ ಇತ್ತಾ ಅಥವಾ ನ್ಯಾಚುರಲಿಸ್ಟಿಕ್ ರಿಯಲಿಸ್ಟಿಕ್ ಆಗಿ ಹೇಗಿದ್ದೀರಾ ಹಾಗೆ ಅನ್ನುವಂಥದ್ದು?
ಹಾಂ, ರಿಪ್ಪನ್ ಸ್ವಾಮಿಲಿ ನನ್ನ ಪಾತ್ರ ಬಂದ್ಬಿಟ್ಟು ನಾರ್ಮಲ್ ಒಂದು ಅವನು ಸ್ನೇಹಿತನಾಗಿ, ಅದಕ್ಕೇನು ಅಂಥ ಬಾಡಿ ಲ್ಯಾಂಗ್ವೇಜ್ ಏನಿಲ್ಲ, ರಿಯಲಿಸ್ಟಿಕ್ ಆ ಪಾತ್ರ ಅದು. ಸೊ ಅದು ಚೆನ್ನಾಗೇ ಇತ್ತು, ಚೆನ್ನಾಗಿ ಅದಕ್ಕೆ ಹಾಂ ರಿಯಲಿಸ್ಟಿಕ್ಕಿಗೆ ನಾವು ಹೇಗೆ ಇರ್ಬೇಕು ಹಾಗೇ ಇರ್ಬೇಕು, ಅದಕ್ಕೆ ಅಷ್ಟೇ ಆ್ಯಕ್ಚುಲಿ ಅದನ್ನು ಮಾಡಿದ್ದೀನಿ. ಹ್ಞೂ
ಬಾಡಿ ದಂಡಿಸೋದು ಇರಬಹುದು, ಇದು ನಿಮಗೆ ಕಷ್ಟನಾ? ಈ ಹಿಂದೆ ಕಾಟೇರ ಸಿನಿಮಾ ಇರ್ಬೋದು, ಮತ್ತೊಂದು ಇರಬಹುದು, ಯಾವುದಾದ್ರೂ ಮುಂದಿನ ಮುಂದೆ ಬರುವಂತಹ ಸಿನಿಮಾಗಳಿಗೆ ಏನಾದರೂ ಆ ರೀತಿ ತಯಾರಿಗಳು ನಡೆಸುವಂತಹ ಆಲೋಚನೆ?
ಅಂದರೆ ನಾವು ನೀನಾಸಮ್ಮಲ್ಲಿ ಇದ್ದಾಗ ನಾಟಕ ಮಾಡುವಾಗ ನಮಗೆ ಸುಮಾರು ದಂಡಿಸ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ. ಹಾಗಾಗಿ ಈಗ ಪಾತ್ರ ಬೇಕು ಅಂದರೆ ಮಾತ್ರ ಆ ಥರ ನಾವು ಮಾಡಬೇಕು ಹೊರತು, ಈಗ ಈ ಸಿನಿಮಾದಲ್ಲೇ ನಾನು ತುಂಬ ದಪ್ಪ ಇದ್ದೆ, ಯಾವುದೋ ರಿಪ್ಪನ್ ಸ್ವಾಮಿಲಿ, ಅದಕ್ಕೆ ಮ್ಯಾ ಹೋ ಹೌದು, ಅದಕ್ಕೆ ಹೊಂದ್ತಾ ಇತ್ತು, ಅದು ಮ್ಯಾಚ್ ಆಗ್ತಾ ಇತ್ತು.
ವೆಯ್ಟ್ ಲಾಸ್ ಮಾಡಿದ್ರಾ? ಎಷ್ಟು ಎಷ್ಟು ಕೆ ಜಿ ತೂಕ ಇಳಿಸಿದ್ರಿ?
ಅಲ್ಲ, ಅಂದರೆ ನಾನು ಸಣ್ಣ ಆಗಿದ್ದೀನಿ ಅಂತ ಹೇಳ್ಬೋದು. ಕೆ ಜಿ ಇಳಿಸೋಷ್ಟು ಹೇಳೋಷ್ಟೆಲ್ಲ ನಾವು ಇಳಿಸಲ್ಲ. ಸೊ ಹಾಗಾಗಿ ಆಮೇಲೆ ನಾವು ಒಂದು ನಾರ್ಮಲಾಗಿ ಈ ಥರ ಇರೋದ್ರಿಂದ ನಾವು ಎಲ್ಲ ಪಾತ್ರಗಳನ್ನ ಮಾಡೋಕ್ಕಾಗತ್ತೆ. ಈಗ ನಾನು ಒಂದೇ ಒಂದು ಏನೋ ಬಾಡಿ ಬಿಲ್ಡ್ ಮಾಡಿಕೊಂಡು ಇದು ತಪ್ಪು ಸರಿ ಅನ್ನೋದ್ರ ಬಗ್ಗೆ ನನಗೇನು ಅಭ್ಯಂತರ ಆ ಥರ ಏನಲ್ಲ. ಬಟ್ ಕೆಲವುದಕ್ಕೆ ಸೀಮಿತ ಆಗೋ ಥರ ನನಗೆ ಇಷ್ಟ ಇಲ್ಲ. ಎಲ್ಲ ಥರ ಮಾಡ್ಬೇಕಲ್ವ. ಈಗ ಪಕ್ಕದ ಮನೆ ಹುಡುಗ ಆ ಥರ ಇದ್ರೇ ನಾವು ಓಕೆ ಅಂತ, ಇಲ್ಲ ಇವನೇನೋ ಸ್ವಲ್ಪ ಸಖತ್ತು ಈ ಪಾತ್ರ ಮಾತ್ರ ಮಾಡಿಸ್ಬೋದು ಅನ್ನೋ ಥರ ನನಗೆ ಆಗೋದಕ್ಕೆ ಇಷ್ಟ ಇಲ್ಲ. ಹಾಗೆ.
ಒಂದು ಸಿನಿಮಾ ಇರ್ಬೋದು, ಒಂದು ಕಲಾವಿದನ ಆ ಕರಿಯರ್ನೇ ಮೈಲೇಜ್ ಕೊಡುತ್ತೆ, ಜೊತೆಗೆ ಎಲ್ಲವನ್ನೂ ಬದಲಾಯಿಸುತ್ತೆ. ಫಾರ್ ಎಕ್ಸಾಂಪಲ್, ಇತ್ತೀಚೆಗಷ್ಟೇ ರಿಲೀಸ್ ಅಂತ ಸು ಫ್ರಮ್ ಸೋ ಸಿನಿಮಾ ಇರ್ಬೋದು, ರವಿ ಅಣ್ಣ ಅನ್ನುವಂಥ ಪಾತ್ರ ಇರ್ಬೋದು, ಬಾವ ಅನ್ನುವಂಥದ್ದು.
ಹೌದು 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 ಹ್ಞೂ
ಈ ಸಿನಿಮಾ ರಿಪ್ಪನ್ ಸ್ವಾಮಿ ಅನ್ನುವಂಥದ್ದು, ಈ ಹಿಂದೆ ಕೂಡ ನೀವು ಮಾಡಿದಂತಹ ವಿಕ್ರಾಂತ್ ರೋಣ ಸಿನಿಮಾ ಇರ್ಬೋದು, ಕಾಟೇರ ಇರ್ಬೋದು, ಅದರಲ್ಲೂ ಈ ಪಾತ್ರ ಇತ್ತು, ಪಾತ್ರಗಳು ಇರಬಹುದು, ಒಂದು ಮೈಲೇಜ್ ಕೊಟ್ಟಿತು.
ಬ್ಲಿಂಕ್.
ಆದರೆ ಮುಂದೆ ಕ್ಯಾರಿ ಆಗುವಂಥ ಇನ್ನೂ ಒಂದು ಐದು ವರ್ಷ ಆದರೆ ಇವ್ರನ್ನ ಇದೇ ಪಾತ್ರದಲ್ಲಿ ನೆನೆಸ್ಕೊಳ್ಳುವಂಥದ್ದು ಇದರಲ್ಲಿ ಇದೆಯಾ?
ಅದೇ ಹೇಳ್ದಲ್ಲ, ಈ ಪಾತ್ರದ ಬಗ್ಗೆ ನನಗೆ ತುಂಬ ಭರವಸೆ ಇದೆ ಅಂತ, ಸಿನಿಮಾದ ಬಗ್ಗೆ ಭರವಸೆ ಇದೆ. ಸೊ ಈ ನನ್ನ ಪಾತ್ರಕ್ಕಿಂತ ಈ ಸಿನಿಮಾನ ಐದು ವರ್ಷ ನೆನೆಸ್ಕೊಂಡ್ರೆ ನಾವೆಲ್ಲ ಗೆದ್ದಂಗೆ, ಹಾಗೆ ಅಲ್ವಾ? ಸಿನಿಮಾ ಗೆದ್ದ ಮೇಲೆ ನಾವು ಗೆಲ್ಲೋದು. ಈಗ ಸು ಫ್ರಮ್ ಸೋ ನೀವು ಉದಾಹರಣೆ ಕೊಟ್ಟರೆ, ಆ ಸಿನಿಮಾ ಗೆದ್ದಿದ್ದಕ್ಕೆ ಎಲ್ಲ ಪಾತ್ರಗಳು ನೆನಪಲ್ಲಿ ಉಟ್ಕೊಂಡಿರ್ತವೆ. ಹಾಗಾಗಿ ಈ ಸಿನಿಮಾ ಗೆಲ್ ಗೆದ್ದು ನಾವು ಗೆಲ್ತೀವಿ ಅನ್ನೋ ಭರವಸೆ ಇದೆ, ಹಂಡ್ರೆಡ್ ಪರ್ಸೆಂಟ್.
ಎಲ್ಲೋ ಟೀಸರ್ ನೋಡ್ತಿದ್ರೆ ಮಲಯಾಳಂ ಸಿನಿಮಾ ಕೂಡ ನೆನಪಾಗುತ್ತೆ. ಯಾಕಂದ್ರೆ ಮಲಯಾಳಂ ಇಂಡಸ್ಟ್ರಿ ಅಂದಿದ ತಕ್ಷಣ ಒಂದಷ್ಟು ಕಂಟೆಂಟ್ ಸಿನಿಮಾಗಳನ್ನ ಅವ್ರು ಆಯ್ಕೆ ಮಾಡೋದು ಅಂಥದ್ದು, ಜೊತೆ ಕತೆ ಕೂಡ ಹಾಗೆ. ಈ ಸಿನಿಮಾ ಟೀಸರ್ನ ಕೂಡ ಮಲಯಾಳಂಗೆ ಹೋಲಿಸ್ತಾ ಇರುವಂಥದ್ದು ಒಂದಷ್ಟು ನೋಡ್ತಾ ಇದ್ವಿ ನಾವು, ಅಭಿಪ್ರಾಯಗಳು ತಿಳಿಸ್ತಾ ತಿಳಿಸ್ತಿದ್ದರು. ಸೊ ಹಾಗಾಗಿ ಸಿನಿಮಾ ಮೇಲೆ ಭರವಸೆ ತುಂಬ ಇದೆ. ಆ ಡೇಟ್ ಇರಬಹುದು, ಆಗಸ್ಟ್ ಇಪ್ಪತ್ತೊಂಬತ್ತು ರಿಲೀಸ್ ಆಗುವಂಥದ್ದು. ಯಾವ ರೀತಿ ನಿಮ್ಮ ತಯಾರಿ ನಡೀತಾ ಇದೆ?
ಅದೇ ನಾವೀಗ ಇಪ್ಪತ್ತ್ಮೂರರಿಂದ ಪೇಯ್ಡ್ ಪ್ರೀಮಿಯರ್ ಶೋ ನಡೆಸ್ತಾ ಇದ್ದೀವಿ, ಬೇರೆ ಬೇರೆ ಊರುಗಳಲ್ಲಿ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಜನಗಳಿಗೆ ನೆಕ್ಸ್ಟ್ ಟ್ರೈಲರ್ ಬರುತ್ತೆ, ಸಾಂಗ್ ಬರುತ್ತೆ. ಈ ಥರ ತಯಾರಿಗಳು ತಂಡ ಬೇರೆ ಬೇರೆ ಥರ ತಯಾರಿ ಎಲ್ಲ ಥರ ಮಾಡ್ತಾ ಇದೆ. ಪ್ರಚಾರಕ್ಕೆ ಏನು ಬೇಕು, ಹೇಗೆ ರೀಚ್ ಆಗ್ಬೋದು.
ನೀವು ಪ್ರಮೋಷನ್ಸ್ ಹೋಗ್ತೀರಾ?
ಹೌದು ಹೌದು ಹೌದು, ನಾವು ಹೋಗ್ತೇವೆ ಪ್ರಮೋಷನ್ಗೆ ಎಲ್ಲ ಕಡೆ.
ಸಿನಿಮಾದಲ್ಲಿ ವಿಜಯ್ ಸರ್ಗೆ ನೀವು ಸ್ನೇಹಿತರಾಗಿರುವಂಥದ್ದು, ನಿಜ ಜೀವನದಲ್ಲಿ ನಿಮ್ಮ ಹೇಗಿದೆ ಗೆಳೆತನ ಅನ್ನುವಂಥದ್ದು ಹೇಗೆ ಸರ್?
ಹೌದು ಹೌದು.
ಹೇ ಸರ್ರಿಂದ ನೀವು ಏನು ತುಂಬ ಲೈಕ್ ಇದು ಕಲಿಬೇಕು, ಒಂದು ನಟನಿಂದ ಕಲಿಯೋದಾದ್ರೆ ಇದನ್ನು ಕಲಿಬೇಕು ಅನ್ನೋದಾದ್ರೆ ಯಾವುದು?
ಹಾಂ, ಅವರು ನಮಗೆ ಎಲ್ಲರಿಗೂ ಅವ್ರು ಚಿನ್ನಾರಿ ಮುತ್ತ ಅಲ್ವೇನ್ರಿ? ಸೊ ಹಂಗಾಗಿ ಅವ್ರು ಎಲ್ಲರೊಟ್ಟಿಗೂ ಅಷ್ಟೇ ಚೆನ್ನಾಗಿ ಚಿನ್ನಾರಿ ಮುತ್ತನ್ ಥರನೇ ಇದ್ದಾರೆ. ಅವರೊಟ್ಟಿಗೆ ಏನು ಕಲಿಬೋದು ಅಂದರೆ ಆ ಒಂದು ಸಿಂಪಲ್ಸಿಟಿ. ಅವರು ಒಂದೇ ಥರ ಇರ್ತಾರೆ, ತುಂಬ ಖುಷಿ ಖುಷಿಯಾಗಿ ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಾರೆ. ಆ ಸಿಂಪಲ್ಸಿಟಿ ನಾವೆಲ್ಲ ಕಲಿಬೇಕು. ಹ್ಞೂ
ಟೀಸರ್ನಲ್ಲಿ ಆ ಒಂದು ರಾಕ್ಷಸ ಕಟುಕ ಅನ್ನುವಂಥದ್ದು ಪಾತ್ರದಲ್ಲಿ ಕಾಣಿಸ್ಕೊಂಡ್ರು. ಸಿನಿಮಾದಲ್ಲಿ ಹೇಗಿರ್ತಾರೆ ಗೊತ್ತಿಲ್ಲ, ಟೀಸರ್ನಲ್ಲಿ ರಿವೀಲ್ ಮಾಡಿದ್ದಷ್ಟು. ನೀವು ಯಾವತ್ತಾದ್ರೂ ಅವರ ಕಠೋರವಾದಂತಹ ಮುಖ ನೋಡಿದ್ದೀರಾ? ಎರಡು ಮುಖ ಇರುತ್ತಂತೆ ಒಂದು ವ್ಯಕ್ತಿಗೆ.
ಆನ್ ಸ್ಕ್ರೀನ್ ನೋಡಿದ್ದೀನಿ, ಅದು ಎರಡು ಮುಖ ನೋಡಿದ್ದೀನಿ. ಆಫ್ ಸ್ಕ್ರೀನ್ ಅವರು ಚಿನ್ನರಿ ಮುತ್ತ, ಆನ್ ಸ್ಕ್ರೀನ್ ಈ ಥರ ನೋಡಿದ್ದೀನಿ. ಹಾಗಾಗಿ
ರಿಯಲ್ ಲೈಫಲ್ಲಿ ಯಾವ ಥರ ಕೋಪ ಮಾಡ್ಕೊಂಡಿದ್ದು ಸೆಟ್ಟಲ್ಲಿ?
ಈ ಥರ ನೋಡಿದ್ದೀರಾ?
ಕೋಪ ಮಾಡ್ಕೊಳ್ಳೋ ಅಷ್ಟು ಅವ್ರನ್ನ ಅಂದರೆ ಏನು ಕೋಪ ಇಲ್ಲ, ಆ ಥರ ಏನೂ ಇಲ್ಲಮ್ಮ. ಹ್ಞೂ.
ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ಗಳಿಗೆ ವೆರಿ ಆಲ್ the best. ಜೊತೆಗೆ ರಿಪ್ಪನ್ ಸ್ವಾಮಿ ಕೂಡ ಇಪ್ಪತ್ತೊಂಬತ್ತು ರಿಲೀಸ್ ಆಗ್ತಾ ಇದೆ, ಆಗಸ್ಟ್ ಇಪ್ಪತ್ತೊಂಬತ್ತು. ಏನು ಹೇಳ್ತೀರಾ kannada ಅಭಿಮಾನಿಗಳಿಗೆ?
ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ರಿಪ್ಪನ್ ಸ್ವಾಮಿ ಸಿನಿಮಾ ರಿಲೀಸ್ ಆಗ್ತಿದೆ. ಇಪ್ಪತ್ತ್ಮೂರರಿಂದ ಮಂಗಳೂರು, ಉಡುಪಿ, ಹುಬ್ಳಿ, ಧಾರವಾಡ ಈ ಥರ ಎಲ್ಲ ಕಡೆ ನಮ್ಮದು ಪೇಯ್ಡ್ ಪ್ರೀಮಿಯರ್ ಶೋನು ನಡೀತಿದೆ. ಆ, ನೀವೆಲ್ಲ ಬನ್ನಿ, ಆಶೀರ್ವದಿಸಿ, ಒಳ್ಳೆಯದಾಗಲಿ. ಇಪ್ಪತ್ತೊಂಬತ್ತಕ್ಕೆ Rippan Swamy. Thank you.
So ಇದಿಷ್ಟು ನಟ ವಜ್ರಧೀರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.